Hi friends, welcome back to my channel. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಒಂದು ಸ್ಟಾರ್ಟ್ ಮಾಡೋಣ. ಅಂಗನವಾಡಿ ವರ್ಕರ್ಸ್ಗಳು ಅಂದರೆ ಸಹಾಯಕರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವರೆಲ್ಲ ಸೇರಿ ಜನಗಳಿಗೆ ಆಗಿರ್ಬೋದು ಅಥವಾ ಸರ್ಕಾರಕ್ಕೆ ನ್ಯೂ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು, ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಹಿಂಗೆ ಹೇಳ್ತಿದ್ದಾರೆ ಅನ್ಕೋಬೋದು. ಹೌದು ಫ್ರೆಂಡ್ಸ್, ಎಲ್ಲ ಅಂಗನವಾಡಿ ವರ್ಕರ್ಸ್ಗಳೆಲ್ಲ ಸೇರಿಕೊಂಡು ಮಾರ್ಚ್ ಏಳು ಇಲ್ಲ ಎಂಟನೇ ತಾರೀಕು ಮತ್ತೆ ಮುಷ್ಕರ ಹಾಕ್ತಾ ಇದ್ದಾರೆ, ಮತ್ತೆ ಪ್ರತಿಭ ಮತ್ತೆ ಪ್ರತಿಭಟನೆ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಎಚ್ಚರಿಕೆ ಕೊಡ್ತಾ ಇದ್ದಾರೆ ಸರ್ಕಾರಕ್ಕೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಇವಾಗ ನಾವು ರಾಜ್ಯ ಬಜೆಟ್ ಘೋಷಣೆ ಏನು ಮಾರ್ಚ್ ಏಳನೇ ತಾರೀಕು ಆಗುತ್ತಲ್ವ, ಅಲ್ಲಿವರೆಗೂ ಕಾದು ಮತ್ತೆ ನಾವು ನಮಗೇನಾದರೂ ಬೇಡಿಕೆಗಳು ಪೂರೈಸಲಿಲ್ಲ ನಮ್ಮ ಸರ್ಕಾರ, ಅಥವಾ ನಮಗೆ ನಮ್ಮ ಕೂಗಿಗೆ ಅವರು ಗೌರವ ಕೊಡಲಿಲ್ಲ, ನಮ್ಮ ಯಾವುದೇ ಥರ ಬೇಡಿಕೆಗಳು ಪೂರೈಸಿಲ್ಲ ಅಂದರೆ ಬಜೆಟ್ ಘೋಷಣೆವರೆಗೂ ಕಾಯ್ತೇವೆ. ಅಲ್ಲಿ ನಮ್ಮದು ನಮಗೆ ಯಾವುದೇ ಥರ ಪ್ರಯೋಜನ ಆಗಲಿಲ್ಲ, ಬಜೆಟ್ ಘೋಷಣೆಯಲ್ಲಿ ನಮಗೆ ಯಾವುದೇ ಥರ ಬೇಡಿಕೆಗಳು ಪೂರೈಸಲಿಲ್ಲ ಸರ್ಕಾರ ಅಂದರೆ ನಾವು ಮತ್ತೆ ಎಂಟನೇ ತಾರೀಕು siddaramaiah ಸರ್ ಬಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಅಂಗನವಾಡಿ ವರ್ಕರ್ಸ್ಗಳು ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ನಾವು ಅಲ್ಲಿಗೆ ಹೋಗಿ ಮತ್ತೆ ಬೆಂಗಳೂರಿಗೆಲ್ಲ ಎಲ್ಲ ಎಲ್ಲ ಕಡೆ ಇರೋ ಕರ್ನಾಟಕದ ಎಲ್ಲ ಅಂಗನವಾಡಿ ವರ್ಕರ್ಸ್ ಸಹಾಯಕರೆಲ್ಲರೂ ಸೇರಿ ಕ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಹತ್ರ ಪ್ರತಿಭಟನೆಯನ್ನು ನಡೆಸ್ತೇವೆ. ಹಾಗೆ ಕಾರ್ಯಕ್ರಮದಲ್ಲಿ ಕೂಡ ನಾವು ಎಲ್ಲ ಕಾರ್ಯಗಳನ್ನೆಲ್ಲ ಬಿಟ್ಟು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಖುದ್ದಾಗಿ ಅಂಗನವಾಡಿ ವರ್ಕರ್ಸ್ಗಳ ಮುಖ್ಯ ಹಿರಿಯ ಕಾರ್ಯಕರ್ತರಾದಂಥವರೆಲ್ಲ ಅವ್ರು ತಮ್ಮ ತಮ್ಮ ಮಾತುಗಳನ್ನು ಹಂಚ್ಕೊಂಡಿದ್ದಾರೆ ಮೀಡಿಯಾ ಮೂಲಕ ಅಂತಲೇ ಹೇಳ್ಬೋದು. ಸೊ ಸರ್ಕಾರ ಇವರಿಗೆ ಭರವಸೆಯನ್ನು ಕೊಟ್ಟಿದೆ. ಬಜೆಟ್ ಘೋಷಣೆಯಲ್ಲಿ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳ ಗೌರವಧನ ಕೂಡ ಹೆಚ್ಚಳ ಮಾಡ್ತೀವಿ, ಗ್ರ್ಯಾಚ್ಯುಯಿಟಿ ಆಗಿರ್ಬೋದು, ಹಾಗೆ ಅವರು ಎಲ್ಲರಿಗೂ ಸರ್ಕಾರಿ ನೌಕರರೆಂದು ಕೂಡ ಪರಿಗಣಿಸ್ತೀವಿ ಅಂತ ಕೂಡ ಹೇಳಿದರು. ಸೊ ಮತ್ತೆ ಯಾಕೆ ಈ ತರ ಒಂದು ಕ್ರಮವನ್ನು ಕೈಗೊಳ್ತಿದ್ದಾರೆ ಅಂಗನವಾಡಿ ವರ್ಕರ್ಸ್ಗಳಂತಂದ್ರೆ, ಸೊ ಅವರಿಂದ ಅಂಗನವಾಡಿ ವರ್ಕರ್ಸ್ಗಳಿಂದ ಬಾಯಿಂದ ಬಂದಂಥ ಮಾತುಗಳನ್ನ ಸೊ ವಿಡಿಯೋ ಮುಂದೆ ಒಂದು ವಿಡಿಯೋ ಬರುತ್ತೆ. ಸೊ ತಾವೆಲ್ಲರೂ ನೋಡಿ ಯಾವ್ಯಾವ ಥರ ಕ್ರಮ ಕೈಗೊಳ್ತಾರೆ ಅವರು, ಅಥವಾ ಅವ್ರದ್ದು ಇನ್ನೂ ಏನೇನು ಪ್ರಶ್ನೆಗಳಿದೆ ಅಂತ ಖುದ್ದಾಗಿ ವಿಡಿಯೋ ಬರುತ್ತೆ ಫ್ರೆಂಡ್ಸ್. ಸೊ ನೀವು ವಿಡಿಯೋ ನೋಡಿಕೊಂಡು ಬನ್ನಿ.
ಜಿಲ್ಲಾ ಸಮಿತಿನಿಂದ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದೆವು. ಯಾಕೆ ನಡೆಸಿದೆವು ಅಂದ್ರೆ, ಇಡೀ ನಾಲ್ಕು ಬೇಡಿ ನಾಲ್ಕೈದು ಬೇಡಿಕೆಗಳು ಇಟ್ಕೊಂಡು ನಾಲ್ಕೈದು ಬೇಡಿಕೆಗಳು ಇಟ್ಕೊಂಡು ಏಳನೇ ತಾರೀಕು ಮಾರ್ಚ್ ಏಳನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಸೀರಿಯಸ್ ಆಗಿ ಹೋರಾಟ. ಇಡೀ ಸಿ I T ನೇತೃತ್ವದಲ್ಲಿ ಮೂರನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ಯದ. ಬಿಸಿ ಊಟ ಆಯಿತು, ಅದು ಆದ್ಮೇಲೆ ಕಟ್ಟಡ ಕಾರ್ಮಿಕರಾಯಿತು, ಗ್ರಾಮ ಪಂಚಾಯತಿ ಆಯಿತು, ಕಾ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರು. ಏಳನೇ ತಾರೀಕು ಅಂಗನವಾಡಿ ಹೋರಾಟ. ಅಂಗನವಾಡಿ ಹೋರಾಟ ಎರಡು ಸಾವಿರದ ಇಪ್ಪತ್ತರಿಂದ ಗ್ರ್ಯಾಚ್ಯುಟಿ ಗುಜರಾತ್ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಗ್ರ್ಯಾಚ್ಯುಟಿ ಹಣ ಬಿಡುಗಡೆ ಮಾಡಿಲ್ಲ. ಅದರ ಜೊತೆಗೆ ಮೂರು ಮತ್ತು ನಾಲ್ಕನೇ ದರ್ಜೆ ಗುಮಾಸ್ತ ಅಂತೇಳಿ ಅಂಗನವಾಡಿ ನೌಕರರಿಗೆ ಮಾಡಬೇಕಾಗಿತ್ತು. ಇನ್ನೊಂದು ಏನಂದ್ರೆ, ಹೋದ ವರ್ಷ ಮೇಕ್ ಒಂದು ಕಾನೂನು ತಂದರು, ಕೆ ಕೆ ಆರ್ ಡಿ ಬಿನಾಗ ಬಜೆಟ್ ಬಂತು, L K G U K G separate ಮಾಡಿದ್ರು. ನಾವು ಕೇಳ್ತೇವೆ, I C D S ಅನ್ನು ಬಲವರ್ಧನೆ ಮಾಡೋದು ಬಿಟ್ಟು ಈ ಒಂದು ಕ ಇಲಾಖೆ ಮೇಲೆ ಹತ್ತೋದು ಒಂದು ಇಲಾಖೆ ವೀಕ್ ಮಾಡೋದು ತಪ್ಪ. ಅದಕ್ಕಾಗಿ ಮಗುವಿನ ಒಂದು ಸರ್ವತೋಮುಖ ಬೆಳವಣಿಗೆ ಆಗೋದು ಅಂಗ ಅದು ಅಂಗನವಾಡಿನಿಂದ ಸಾಧ್ಯ. ಅದಕ್ಕಾಗಿ L K G U K G ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಬೇಕು, ಬಲವರ್ಧನೆ ಮಾಡಬೇಕು. ಮತ್ತು ಸರ್ಕಾರ ಏನು ಹೇಳ್ತು, ಚುನಾವಣೆಗಿಂತ ಮೊದಲು ಕಾಂಗ್ರೆಸ್ ಸರ್ಕಾರ ಆರನೇ ಗ್ಯಾರಂಟಿ ಜಾ ಕೊಡೋ ಕೊಡ್ತೇವೆ ಅಂದ್ರೆ ಆರನೇ ಗ್ಯಾರಂಟಿ ಅಂದ್ರೆ ಹದಿನೈದು ಸಾವಿರ ರೂಪಾಯಿ. ನಾವು ಕೇಳ್ತಾ ಇದ್ದೆವು, ನೀವು ಮಾತಿಗೆ ತಪ್ಪಿರಿ, ಅದು ಸರಿ ಅಲ್ಲ. ನಿನ್ನೆ ನೀವು ನಿಮ್ಮದು ಪೆನ್ಷನ ಪಿಂಚಣಿ ಬೇಕಾದ್ರೆ ನೀವು ರಾತಾರಾತ ಅನಧಿಕೃತ ಸಭೆ ಸೇರಿ ನೀವು ತೀರ್ಮಾನ ಮಾಡ್ಕೊಂಡು ಜಾರಿ ಮಾಡ್ಕೋತೀರಿ, ಅದು ಸರಿಯಲ್ಲ. ಈ ದೇಶಕದ ಈ ದೇಶದ ಸಂಪತ್ತು child, child is nation wealth, nation wealth reproduction, child reproduction ಮಾಡಿದ್ರೆ ಮಾತ್ರ ನೇಷನ್ ಉಳಿತದ. ಮಗುವಿನ ಪುನರುತ್ಪಾದನೆ ಆಗ್ಬೇಕಂದ್ರೆ ಮಗು ಇವತ್ತ ಮಗುವಿಗೆ ಲಾಲನೆ ಪಾಲನೆ ಪೋಷಣೆ ಮಾಡೋಂಥ ವ್ಯವಸ್ಥೆ ಇರಬೇಕು. ಅದಕ್ಕಾಗಿ ಅದಕ್ಕೆ ಹೆಚ್ಚಿನ ಬಜೆಟ್ ಇರಬೇಕು. ಇನ್ನೊಂದು ಎರಡು ಸಾವಿರದ ಹದಿನೆಂಟರಿಂದ ಬಿಡಿಗಾಸು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮಾಡಲಿಲ್ಲ, ಇದು ತುಂಬ ಖೇದದ. ಫೆಬ್ರವರಿನಲ್ಲಿ ಬಜೆಟ್ ಆಯ್ತು ಕೇಂದ್ರ ಸರ್ಕಾರದ್ದು, ಅವಾಗೂ ಮಾಡಲಿಲ್ಲ. ಇವ್ರು ಕೂಡ ಏಳನೇ ತಾರೀಕು ಏನಾದರೂ ಪಾಸಿಟಿವ್ ಬಂದ್ರೆ ಸರಿ, ಇಲ್ಲ ಅಂದ್ರೆ ಎಂಟನೇ ತಾರೀಕು ಇಲ್ಲಿ ಸಿ ಎಮ್ ಅವ್ರು ಬರ್ತಾರ, ಆ ಪ್ರೋಗ್ರಾಮ್ಗೆ ನಾವು ಹೋಗಿ ನಿಂದಿರ್ಬೇಕಾಗ್ತದೆ. ಯಾಕಂದ್ರೆ ಸೀರಿಯಸ್ ಆಗಿ ಆರನೇ ತಾರೀಕು ನಡೆ ಏಳನೇ ತಾರೀಕು ನಡೆಯಂಥ ಬಜೆಟ್ನಲ್ಲಿ ಅಂಗನವಾಡಿಯವ್ರಿಗೆ L K G U K G ಮೇಲೆ ದರ್ಜೆ ಏರಿಸ್ಬೇಕು, ಮಾಂಟೆಸರಿ ಎಲ್ಲ ಕಡೆ ಚಾಲು ಸ್ಟಾರ್ಟ್ ಮಾಡಬೇಕು, ಆರನೇ ಗ್ಯಾರಂಟಿ ಜಾರಿ ಮಾಡಬೇಕು, ಗುಜರಾತಿನ ಹೈಕೋರ್ಟ್ ತೀರ್ಪು ಏನು ಕೊಟ್ಟದಲ್ಲ ಗ್ರ್ಯಾಚ್ಯುಟಿ ಹಣ ಬಿಡುಗಡೆ ಮಾಡಬೇಕು. ಅದರ ಜೊತೆಗೆ ಸ್ಥಳೀಯವಾಗಿ ತಿನ್ನಂಥ ಸೇವನೆ ಮಾಡೋಂಥ ಆಹಾರ ಕೊಡ್ಬೇಕು. ಯಾವುದೋ ಆಹಾರ ಕೊಟ್ಟು ಮಕ್ಕಳಿಗೆ ಇವತ್ತು ಬಲ ಹೀನ್ಗೊಳ್ಳು ಆಗತ್ತದ, ಅಂಗನವಾಡಿ ಸ್ಟ್ರೆಂತ್ನು ಕಡಿಮೆ ಆಗತ್ತದ. ಅದಕ್ಕಾಗಿ ಈ ಒಂದು ಬೇಡಿಕೆಗಳು ಇಟ್ಕೊಂಡು ಆರನೇ ತಾರೀಕು ಅಂಗನವಾಡಿ ಕೇಂದ್ರಗಳ ಬಂದ್ ಮಾಡಿ ಎಲ್ಲ ಟೀಚರ್ ಹೆಲ್ಪರ್ ಏಳನೇ ತಾರೀಕು ನಾವು ಬೆಂಗಳೂರಿಗೆ ಹೋಗ್ತೇವೆ. ಅಲ್ಲಿ ನಾ ಪಾಸಿಟಿವ್ ಉತ್ತಮವಾದ ಅಭಿಪ್ರಾಯ ಸರ್ಕಾರದಿದ್ರೆ ಸರಿ, ಇಲ್ಲಾಂದ್ರೆ ನಾವು ದೊಡ್ಡ ಹೋರಾಟ ಮಾಡ್ತೇವೆ. ಮುಂದೆ ಆ ಹೋರಾಟ ಬಜೆಟಿನಲ್ಲಿ ಏನು ತೀರ್ಮಾನ ಆಗ್ತದೆ ಅದ್ರ ಮೇಲೆ ನಾವು ಮುಂದಿನ ಕ್ರಮ ತಗೋತೇವೆ.
ನೋಡಿದ್ರಲ್ವಾ? ಸೊ ಈ ಥರ ಅಂಗನವಾಡಿ ವರ್ಕರ್ಸ್ಗಳ ಒಂದು ಮನಸ್ಥಿತಿಯ ಮಾತು ಅಂತಲೇ ಹೇಳ್ಬೋದು. ಸೊ ಇನ್ನೇನು ಕೇವಲ ಒಂದು ಎರಡು ದಿವಸದಲ್ಲಿ ರಾಜ್ಯ ಬಜೆಟ್ ಘೋಷಣೆ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ಇವರ ಅಂಗನವಾಡಿ ವರ್ಕರ್ಸ್ಗಳ ಬೇಡಿಕೆಗಳೇನೇನಿದೆ, ಗೌರವಧನದಾಗಿರ್ಬೋದು, ಗ್ರ್ಯಾಚ್ಯುಟಿದಾಗಿರ್ಬೋದು, ಮೆಡಿಕಲ್ ಫೆಸಿಲಿಟೀಸ್ ಆಗಿರ್ಬೋದು, ಮುಖ್ಯವಾಗಿ ಅಂಗನವಾಡಿ ವರ್ಕರ್ಸ್ಗಳನ್ನು ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು ಅನ್ನೋದು. ಸೊ ಮತ್ತೆ ಅಲ್ಲಿ ಇನ್ನೊಂದು ಮುಖ್ಯ ಒಂದು ಪಾಯಿಂಟ್ ಕೂಡ ಅಬ್ಸರ್ವ್ ಮಾಡಿದ್ದೀರಾ ಅನ್ಕೋತೀನಿ. ಏನಪ್ಪ ಅಂದರೆ ಎಲ್ಲ ಗೌರ್ಮೆಂಟ್ ಮಾಂಟೆಸರಿ ಮಾಡ್ತೀವಿ ಅಂಗನವಾಡಿಗೆ ಅಂತ ಹೇಳ್ಬಿಟ್ಟು ಹಿಂದೆ ಒಂದು ಘೋಷಣೆ ಮಾಡಿದರು. ಸೊ ಅದು ಎಲ್ಲ ಕಡೆ ಕೂಡ ಜಾರಿ ತರಬೇಕು ಅನ್ನೋದು ಕೂಡ ಅಂಗನವಾಡಿ ವರ್ಕರ್ಸ್ಗಳ ಒಂದು ಮಾತಾಗಿತ್ತು. ಸೊ ತಾವೆಲ್ಲ ವಿಡಿಯೋದಲ್ಲಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನ್ಯೂ ಅಪ್ಡೇಟ್ ಮತ್ತು ಲೇಟೆಸ್ಟ್ ಆಗಿ ಅಂಗನವಾಡಿ ವರ್ಕರ್ಸ್ಗಳಿಂದ ಏನೇ ಮಾಹಿತಿ ಬರಲಿ ಅಥವಾ ಸರ್ಕಾರದಿಂದ ಅಂಗನವಾಡಿ ವರ್ಕರ್ಸ್ಗಳಿಗೋಸ್ಕರ ಏನೇ ನ್ಯೂ ಅಪ್ಡೇಟ್ ಬಂದ್ರೂ ವಿಡಿಯೋ ಮಾಡಿ ಇಮಿಡಿಯೇಟ್ ಆಗಿ ನಿಮ್ಗೆ ತಿಳಿಸ್ ತಿಳಿಸಲಾಗುತ್ತೆ ಫ್ರೆಂಡ್ಸ್. ಸೊ ಹೀಗಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಏನೇ ಇದ್ರೂ ಅಥವಾ ನಿಮ್ಮ ಪ್ರಶ್ನೆ ಇರಲಿ ಅಥವಾ ನಿಮ್ಮ ಮನಸ್ಸಿನ ಮಾತು ಏನೇ ಇದ್ರೂ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಸರ್ಕಾರದವರೆಗೂ ತಲುಪುತ್ತೆ ಅಂತ ಹೇಳ್ತೀನಿ. ಸೊ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ, ನಿಮಗೆ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends. Thank you, bye.